ರಿಷಿ ಎತ್ಕೊಳ್ಳೋ ಈರುಳ್ಳಿ ಟೊಮೆಟೊ ಅದು. ಹ್ಞೂ
ಸೂಪರ್
ಬಾಲು ಹೆಂಗಿದೆ ಗೊಜ್ಜು?
ಸೂಪರ್.
ರಿಷಿ ಯಾವ ಥರ ಇದೆ ಗೊಜ್ಜು? ಏನಮ್ಮ ಬಾಲು? ರಿಷಿ ಹೆಂಗಿದೆ ರಿಷಿ?
ಸೂಪರ್
ಸೂಪರ್ ಆಗೈತ ಗೊಜ್ಜು? ಏನು ಗೊಜ್ಜು ಇದೆ ಅಲ್ಲ ಅದು?
ಟೊಮೆಟೊ ಡೌಟ್.
ಟೊಮೊಟೊ ಗೊಜ್ಜಲ್ಲ, ಏನು ಗೊಜ್ಜು ಬಾಲು ಅದು? ಮೂಸಂಬೆ ಗೊಜ್ಜು, ಸಿಪ್ಪೆ ಗೊಜ್ಜು.
ಮೂಸಂಬೆ ಸೊಪ್ಪೆ ಗೊಜ್ಜು.
ಹಾಂ, ಅದರಿಂದ ಏನು ಬರುತ್ತೆ ಅಲ್ಲೋ? ಅದರಿಂದ ಏನೇನು ಏನು ಬರುತ್ತೆ ಬಾಲು?
ಪ್ರೋಟೀನ್ ಬರುತ್ತೆ.
ಹ್ಞೂ, ಚೆನ್ನಾಗಿದೆ ಗೊಜ್ಜು. ಹೌದಾ, ಚೆನ್ನಾಗಿದೆಯಾ ಗೊಜ್ಜು? ಹಾಂ ಹಾಂ ತಿನ್ನಿ.
ಪ್ರೋಟೀನ್ ಬರುತ್ತೆ.
Okay okay okay. ಹ್ಞೂ ಸುಮಕ್ಕ ತಿಂತಾ ಇದ್ದಾರೆ. ಮೂಸಂಬೆ ಸಿಪ್ಪೆ ಗೊಜ್ಜೆಲ್ಲ ಖಾಲಿ ಮಾಡಿದೆ. ಯಾವ ಥರ ಐತೆ ಸುಮಕ್ಕ ಹೇಳು, ಕರೆಕ್ಟಾಗಿ ಹೇಳ್ಬೇಕಪ್ಪ. ಹೆಂಗೈತೆ ಹೇಳು?
ತುಂಬ ಚೆನ್ನಾಗಿದೆ.
ನೋಡು ಚೆನ್ನಾಗಿ ಅಕ್ಕ ಎಲ್ಲ ತಿನ್ಕೊಂಡ್ರು. ಬಾಂಡೆನೂ ಬೆಳಗಕ್ಕೆ ಹಾಕ್ತೀವಿ, ವೇಸ್ಟ್ ಮಾಡಬೇಡ. ಬಾಂಡೆ ಬೆಳಗಕ್ಕೆ ಹಾಕಿದ್ದೀನಿ. ಇವರೆಲ್ಲ ತಿಂದು ಖಾಲಿ ಮಾಡಿರೋ ತನಕ ಬಿಡಲ್ಲ. ಖಾಲಿ ಮಾಡಿಸ್ತಿಲ್ವ ನಮ್ಮ ಸುಮಕ್ಕನ ಹತ್ರ ಎಲ್ಲ ಖಾಲಿ ಮಾಡಿಸ್ತೈತೆ ನಮ್ಮ ಸುಮಕ್ಕ. ತುಂಬ ಇಷ್ಟ, ದಿನ ಕೇಳ್ತಾನೆ ಜ್ಯೂಸ್ ಮಾಡ್ಕೊಡಮ್ಮ, ಜ್ಯೂಸ್ ಕೊಟ್ಟು ಮಾಡೋಣ ಅಂತ. ಅದಕ್ಕೋಸ್ಕರ ನಿನಗೆ ಜ್ಯೂಸ್ ಮಾಡಿಕೊಟ್ಟಿದ್ದೀನಿ. ಹೇಗಿದೆ ಮಗನೇ ಜ್ಯೂಸು? ಹೇಗಿದೆ?
Super.
Super, thank you, thank you. ಓ ಮಗನೇ ಭಾರಿ ಚೆನ್ನಾಗೈತಾ? ಓಕೆ ಮಗನೇ, thank you. ಚೆಲ್ಬಾರ್ದು. ಹಾಂ ಹಾಂ ಹ್ಞೂ ಕುಡಿ ಕುಡಿ. ಅಲ್ಲ ಗೈಸ್, ಇವತ್ತು ಏನು ಗೊತ್ತಾ, ಕಿತ್ತಳೆ ಸಿಪ್ಪೆಯಲ್ಲಿ ಗೊ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಬೆನಿಫಿಟ್ ಇರುತ್ತೆ, ಪಲ್ಯನೂ ತುಂಬ ಚೆನ್ನಾಗಿರುತ್ತಂತೆ. ಬೇರೆ ವಿಡಿಯೋದಲ್ಲಿ ನೋಡಿ ನಾನು ಟ್ರೈ ಮಾಡ್ತಿದ್ದೀನಿ, ಯಾವ ಥರ ಬರುತ್ತೆ ಅಂತ ನಿಮಗೂ ತೋರಿಸ್ತೀನಿ ಫ್ರೂಟ್ ಸಮೇತ. ಇದಕ್ಕೆ ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಏನು ಬೇಕಾದ್ರೂ ತಿನ್ಬೋದು. ಅದಕ್ಕೋಸ್ಕರ ಒಂದ್ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಟ್ರೈ ಮಾಡ್ತಿದ್ದೀನಿ. ನೋಡಿ, ನಿಮಗೂ ಕಿತ್ತಳೆ ಸಿಪ್ಪೆ ನೋಡ್ತಾ ಇದ್ದೀರಾ, ಮೂಸಂಬಿ ಸಿಪ್ಪೆ ಇದು. ಸಾರಿ ಸಾರಿ, ಕಿತ್ತಳೆ ಸಿಪ್ಪೆ ಇಲ್ಲ, ಮೂಸಂಬಿ ಸಿಪ್ಪೆ ಅನ್ಸುತ್ತೆ. ಇದ್ರಲ್ಲಿ ಪಲ್ಯ ಮಾಡೋಣ ಬನ್ನಿ. ಪಲ್ಯಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ಈಗ ಈ ಪಲ್ಯಕ್ಕೆ ಬೇಕಾಗಿರೋದು ಒಂದು ಈರುಳ್ಳಿ, ಸ್ವಲ್ಪ ಇಷ್ಟು ಹುಣಸೆಹಣ್ಣು ತೊಳೆದ್ಬಿಟ್ಟು ನೆನೆಹಾಕ್ಬೇಕು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಮೂರು ಮೆಣಸಿನ್ಕಾಯಿ, ಒಂದು ಟೊಮೊಟೊ, ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಮತ್ತು ಮನೆ ಮಸಾಲೆ ಪುಡಿ. ಇಷ್ಟು ಮಾಡೋಣ. ಇವಾಗೆಲ್ಲ ಹಚ್ಕೊಳ್ಳೋಣ ಬನ್ನಿ. ಈ ಹುಣಸೆಹಣ್ಣು ತೊಳೆದು ನೆನೆ ಹಾಕ್ತೀನಿ ನೋಡಿ.
ಕಿರುಚ್ಬೇಡ್ರಿ ಬಾಲು, ಈ ಚಾಟ ಬಾಲು ಕೋಲ್ ಕೊಡು, ಕೊಡಪ್ಪ.
ಏನು?
ನಿನ್ ಕೈಯಲ್ಲಿ ಕೋಲ್ ಐತಲ್ಲ ಕೊಡು, ಹಿಂದೆಗಡೆ ಅದೇನು ಕೋಲ್ ಐತ ನಿಂದೆ ಇರೋದು, ಕೊಡು, ಕೊಡ್ತಾನೆ.
ಹ್ಮ್
ಎಲ್ಲಿತ್ತ ಕೋಲು? ಎಲ್ಲಿತ್ತು? ನಮ್ಮದೇ ಕೋಲದು.
ಇಲ್ಲ,
ಎಲ್ಲಿತ್ತು?
ಊರಿಂದ ತಂದೆ.
ಕೊಡು, ಇಟ್ಕೊತಾನೆ, ಏನು ಮಾಡಲ್ಲ.
ಏ
ಇವಾಗ ಹುಣ್ಸೆಹಣ್ಣು ನೋಡಿ ತೊಳೆದು ನೆನಾಕ್ತಾ ಇದ್ದೀನಿ. ಸ್ವಲ್ಪ ಹುಣ್ಸೆಹಣ್ಣು ನೆನಾಕಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ ಪಲ್ಯಕ್ಕೆ. ಕಟ್ ಮಾಡ್ಕೊಂಡು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ, ಚೆನ್ನಾಗಿ ಬರುತ್ತಂತ. ಅದಕ್ಕೆ ಒಂದ್ಸಲ ನಾವು ಟ್ರೈ ಮಾಡೋಣ, ಯಾವ ಥರ ಬರುತ್ತೆ ಅಂತ ನೋಡೋಣಲ್ವಾ. ಒಂದು ಏನು ಇದ್ರಲ್ಲಿ ತುಂಬ ಬೆನಿಫಿಟ್ ಇರುತ್ತೆ, ಅದಕ್ಕೋಸ್ಕರ ಇದ್ದೀನಿ. ಮೂಸು ಮೂಸಂಬಿ ಕಿತ್ತಳೆ ಸಿಪ್ಪೆ ಹೆಚ್ಕೊಂಡಿದ್ದೀನಿ, ಮೂಸಂಬಿ ಸಿಪ್ಪೆ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಈರುಳ್ಳಿ ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕು. ಬಾಣಲಿ ಇಟ್ಟಿದ್ದೀನಿ. ಇವಾಗ ಗೈಸ್ ಬಾಣಲಿ ಇಟ್ಟಿದ್ದೀನಿ, ಬಾಣಲಿ ಇಟ್ಟಿದ್ದೀನಿ ಇಟ್ಟಿದ್ದೀನಿ ಗೈಸ್. ಸ್ವಲ್ಪ ಇವಾಗ ಎಣ್ಣೆ ಬಿಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ ನೀವು, ಎಣ್ಣೆ ಬಿಡ್ತಾಯಿದ್ದೀನಿ. ಎಣ್ಣೆ ಬಿಟ್ಟಾದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಹೊಡಿತೀನಿ. ಮತ್ತು ಇವಾಗ ನೋಡಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಈರುಳ್ಳಿ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಬೆನಿಫಿಟ್ ಇದೆ, ಚಪಾತಿಗಾಗಿರ್ಬೋದು, ರೊಟ್ಟಕ್ಕಾಗಿರ್ಬೋದು, ಅನ್ನಕ್ಕಾಗಿರ್ಬೋದು ತಿನ್ಬೋದು ಗೈಸ್. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಈರುಳ್ಳಿ ಜೊತೆಗೆ ಹಾಕಿದ್ರೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ ಈರುಳ್ಳಿನೂ, ಅದಕ್ಕೋಸ್ಕರ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ದೀನಿ. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಏನಮ್ಮ ಈಗ ನೆಕ್ಸ್ಟು ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊ ಹಾಕಿದಂಗೆ ಮೂಸ್ ಮೂಸಂಬಿ ಸಿಪ್ಪೆ ಹಾಕ್ತಾಯಿದ್ದೀನಿ. ಮೂಸಂಬಿ ಸಿಪ್ಪೆ ಹಾಕ್ತಾಯಿದ್ದೀನಿ ಇವಾಗ. ಚೆನ್ನಾಗಿ ಫ್ರೈ ಆಗಲಿ ಇವೆಲ್ಲ.
ನೋಡಿ ಚೆನ್ನಾಗಿ ಫ್ರೈ ಆಯ್ತೈತೆ. ಮೂಸಂಬಿ ಸಿಪ್ಪೆನೂ ಹಾಕಿ, ಮೂಸಂಬಿ ಸಿಪ್ಪೆ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಚೆನ್ನಾಗಿ ಸ್ವಲ್ಪ ಬಾಡ್ಕೊಂಡೆ, ಬಾಡ್ಕೊಂಡ್ಮೇಲೆ ಸ್ವಲ್ಪ ಹುಣಸೆ ಹುಳಿ ಮತ್ತು ಎಲ್ಲ ಬಿಡೋಣ, ಮೊಸರು ಪುಡಿ ಎಲ್ಲ ಹಾಕೋಣ. ಚೆನ್ನಾಗಿ ಫ್ರೈ ಆಗಲಿ. ನೋಡ್ತಾ ಇದ್ದೀರಾ ನೀವು. ಚಿನ್ನದ ಹನುಮ ಚಿನ್ನ ನೀನು ಬಂದೆ ಏನು ಇಂಥ ಗುಡಿಸಲಿಗೆ ದೀಪ ಬೆಳಗೋದಕ್ಕೆ, ಬಣ್ಣದ ಗುರುತಿನ ನೀನು ಬಂದೆ ನೀನು ಇಂಥ ಗುಡಿಸಲಿಗೆ. ಎಂತಂತ ಪಲ್ಯ ಮಾಡ್ತಾರೆ ಗೈಸ್ ನೋಡಿ, ಶಾಕ್ ಅಂದರೆ ಶಾಕು. ಒಂದೊಂದು ಥರ ಒಂದೊಂದು ಥರ ಪಲ್ಯ ಮಾಡ್ತಾರಲ್ಲ, ನಾವು ಕಲ್ತ್ಕೊಂಡು ನಾವು ತಿನ್ನಬೇಕು ಅನ್ನೋ ಆಸೆ ಇರುತ್ತಲ್ವ, ಅದಕ್ಕೋಸ್ಕರ. ನಾನು ಸ್ವಲ್ಪ ಅನ್ನದ ಜೊತೆಗಾದ್ರೂ ಚಪಾತಿಗಾದ್ರೂ ತಿನ್ಬೋದು. ನಾನು ಇವಾಗ ಸ್ವಲ್ಪ ಅಕ್ಕಿ ಇಕ್ತೀನಿ, ಅನ್ನದ ಜೊತೆಗೆ ತಿಂತೀನಿ ನಾನು ಇವಾಗ. ಘಮ ಘಮ ಅಂತಿದೆ, ಎಷ್ಟು ಘಮ ಅಂತೈತೆ ಗೊತ್ತಾ ಗೈಸ್. ಸ್ವಲ್ಪ ಉಪ್ಪು ಹಾಕೋಣ ಇನ್ನೊಂದು ಸ್ವಲ್ಪ. ಇಷ್ಟು ದಿನ ಮೂಸಂಬೆ ಮುಖಕ್ಕೆ ಮುಟ್ರೆ ಮುಖ ಗ್ಲೋ ಬರುತ್ತೆ ಅಂತ ಮುಖಕ್ಕೆ ಪೌಡ್ರ್ ಮಾಡಾಕೊಳ್ಳೋರು, ಇವಾಗ ಹೊಟ್ಟೆ ಒಳಗಡೆ ತಿನ್ನೋಕ್ಕೂ ಮಾಡ್ತಾ ಇದೀವಿ ಅಂದರೆ ನಮ್ಮಷ್ಟು ಬುದ್ಧಿವಂತರು ಯಾರು ಇಲ್ಲ ಅನ್ಕೋತೀನಿ. ಇಷ್ಟು ದಿನ ಹಣ್ಣು ತಿಂದ್ಬಿಟ್ಟು ಸಿಪ್ಪೆ ಹೆಚ್ಚಿವ ಸ್ವಲ್ಪ ದಿನ, ಆಮೇಲೆ ಸ್ವಲ್ಪ ದಿನ ಸಿಪ್ಪೆ ಒಣಗಾಕಿ ಪೌಡ್ರ್ ಮಾಡ್ಕೊಂಡು ಮುಖಕ್ಕೆ ಹಾಕೊಳ್ಳಿವೋ. ಇವಾಗ ಸ್ವಲ್ಪ ತಲೆ ಉಪಯೋಗಿಸಿ ಒಳಗಡೆ ಹೊಟ್ಟೆ ಒಳಗಡೆ ತಿನ್ಬೋದು. ಎಷ್ಟು ತಲೆ ಉಪಯೋಗಿಸ್ತಾರೆ ಜನಗಳು ಅಂದರೆ ಅಷ್ಟು ಫ್ರೈ ಆಗಿದೆ. ಇವಾಗ ಸ್ವಲ್ಪ ಹುಣಸೆ ಹುಳಿ ಬಿಡ್ತಾ ಇದ್ದೀನಿ ನೋಡಿ. ಹುಣಸೆ ಹುಳಿ ಆಗಲೇ ಇದಿಟ್ಟಿದ್ನಲ್ಲ, ಇವಾಗ ಹುಣಸೆ ಹುಳಿ ಬಿಡ್ತಾ ಇದ್ದೀನಿ. ಹುಣಸೆ ಹುಳಿ ಬಿಟ್ಟೆ. ಸ್ವಲ್ಪ ಇವಾಗ ಮನೆ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ಮನೆ ಮಸಾಲೆ ಪುಡಿ ಒಂದು ಕಾಲು ಸ್ಪೂನ್ ಹಾಕಿ, ನೀವು ಎಷ್ಟು ಜಾಸ್ತಿ ಮಾಡ್ಕೊಂಡ್ರೆ ಜಾಸ್ತಿ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಮಾಡ್ಕೊಂಡಿದ್ದಲ್ವ, ಒಂದು ಕಾಲು ಸ್ಪೂನ್ ಮನೆ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕ್ತೀನಿ, ಸ್ವಲ್ಪ ಅರಿಶಿನ, ಅರಿಶಿನ ಸ್ವಲ್ಪ ಹಾಕಿ, ಜಾಸ್ತಿ ಹಾಕ್ಬಿಡಿ. ಮತ್ತು ಸ್ವಲ್ಪ ಧನಿಯಾ ಪುಡಿ ನೋಡಿ, ಸ್ವಲ್ಪ ಧನಿಯಾ ಪುಡಿ ಹಾಕ್ತಿದ್ದೀನಿ. ಹಾಂ ಸ್ವಲ್ಪ ಧನಿಯಾ ಪುಡಿ ಹಾಕ್ತಿದ್ದೀನಿ. ಹಾಂ ಬಂದೆ, ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಹ್ಞೂ ಬಂದೆ.
ಈಗ ಚೆನ್ನಾಗೆಲ್ಲ ಹೊಂದ್ಕೊಂಡು ಫ್ರೈ ಆಗಲಿ. ಸ್ವಲ್ಪ ಸಕ್ಕರೆ ಹಾಕ್ತಿದ್ದೀನಿ. ಬೆಲ್ಲ ಹಾಕೊಳ್ಳಿ, ಬೆಲ್ಲ ಹಾಕೊಳ್ಳಿ. ನಂಗೆ ಬೆಲ್ಲ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ ನಾನು. ನನಗೆ ಬೆಲ್ಲ ಇಷ್ಟ ಅಂದ್ರೆ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ ಗೈಸ್. ಹಾಗಲಕಾಯಿ ಗೊಜ್ಜು ಬರುತ್ತಲ್ಲ, ಆ ಥರ ಹಾಗಲಕಾಯಿ ಗೊಜ್ಜು ಥರ ಸ್ವಲ್ಪ ಕಹಿ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗೈತೆ. ಹಾಗಲಕಾಯಿ ಗೊಜ್ಜು ತಿಂತೀವಲ್ಲ, ಹಾಗಲಕಾಯಿ ಗೊಜ್ಜು ಕಹಿ ಬರುತ್ತಲ್ಲ, ಆ ಥರನೇ ಇದು ಕಹಿ ಬರುತ್ತೆ. ರೊಟ್ಟಿಗೆಲ್ಲ ನೆಂಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ರೊಟ್ಟಿ ಮತ್ತು ಚಪಾತಿಗೆ. ಸೇಮ್ ಹಾಗಲಕಾಯಿ ಗೊಜ್ಜು ಬರುತ್ತಲ್ಲ ಕಹಿ, ಅದೇ ಥರನೇ ಸ್ವಲ್ಪ ಕಹಿ ಬರುತ್ತೆ. ಕಹಿ ಬರಲ್ಲ ಅಂತ ಹೇಳ್ತೀರ, ಕಹಿ ಬಂದೇ ಬರುತ್ತೆ. ಅದು ಸ್ವಲ್ಪ ಮೂಸಂಬಿ ಕಹಿ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲ ಹಾಕೊಳ್ಳಿ. ಸೇಮ್ ಹಾಗಲಕಾಯಿ ಗೊಜ್ಜು ಬಂದಂಗೆ ಇದು ಹಾಗಲಕಾಯಿ ಗೊಜ್ಜು ಮಾಡ್ತಾರೆ, ಅದೇ ಥರನೇ ಸೇಮ್ ಹಾಗಲಕಾಯಿ ಗೊಜ್ಜು ಬಂದಂಗೆ ಬರೋದು, ಸ್ವಲ್ಪ ಕಹಿ ಬರುತ್ತೆ, ಚೆನ್ನಾಗಿರುತ್ತೆ. ತಿನ್ನಿ, ಟ್ರೈ ಮಾಡಿ. ಬೆನಿಫಿಟ್ಗೆಲ್ಲ ಒಳ್ಳೇದಲ್ವ, ಅದಕ್ಕೋಸ್ಕರ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಗಮನ ಅಂತೂ ತುಂಬ ಚೆನ್ನಾಗಿತ್ತು. ಸೇಮ್ ಹಾಗಲಕಾಯಿ ಗೊಜ್ಜು ಯಾವ ಥರ ಇತ್ತು, ಇದು ಸೇಮ್ ಹಾಗಲಕಾಯಿ ಗೊಜ್ಜಿನ ಥರನೇ ಐತೆ ಸೇಮ್. ಟ್ರೈ ಮಾಡಿ ನೋಡಿ. ಮಾಡೋಕ್ಕೆ ಏನು ನಿಮ್ಗೆ ಇಷ್ಟ ಆಗ್ಬೋದು, ಒಬ್ರೊಬ್ರಿಗೆ ಇಷ್ಟ ಆಗಲ್ಲ, ಒಬ್ರೊಬ್ರಿಗೆ ಇಷ್ಟ ಆಗುತ್ತೆ. ನನಗೆ ಸ್ವಲ್ಪ ಇಷ್ಟ ಆಯಿತು, ಬೇರೆಯವ್ರಿಗೆ ಒಬ್ರೊಬ್ರಿಗೆ ಇಷ್ಟ ಆಗಲ್ಲ. ಒಬ್ಬರು ಕಹಿ ತಿನ್ನಲ್ಲ, ಒಬ್ರೊಬ್ರು ಕಹಿ ತಿಂತಾರೆ. ಕಹಿ ಅಂದರೆ ಹಾಗಲಕಾಯಿ ಗೊಜ್ಜೆಲ್ಲ ತಿಂತಾರಲ್ಲ ಆ ಥರ. ಅದಕ್ಕೊಂದ್ಸಲ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಏನು ತಪ್ಪಿಲ್ವಲ್ಲ. ಬೇಯ್ತಾ ಇದೆ. ಏನಿಲ್ಲ ಗೈಸ್, ಹಾಗಲಕಾಯಿ ಗೊಜ್ಜು ಬರುತ್ತಲ್ಲ ಆ ಥರ ಕಹಿ ಬರುತ್ತೆ ಸ್ವಲ್ಪ ಅಷ್ಟೇ. ಸ್ವಲ್ಪ ಎಲ್ಲ ಚೆನ್ನಾಗಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಬೇಯ್ತಾ ಇದೆ. ಗಮಲ ಮಾತ್ರ ಗಮಲ ಮಾತ್ರ ಸೂಪರ್ ಆಗೈತೆ. ಒಳ್ಳೆ ಮೀನುಳಿ ಸ್ಮೆಲ್ ಬಂದಂಗೆ ಬರುತ್ತೆ ಗಮಲ. ಮೀನುಳಿ ಸಾರು ತಿಂದಿದ್ದಿರಲ್ಲ, ಆ ಥರ ಮೀನುಳಿ ಸ್ಮೆಲ್ ಬಂದಂಗೆ ಬರುತ್ತೆ ಗಮಲ ಮಾತ್ರ. ಟ್ರೈ ಅಗೇನ್ ಮಾಡಿ ಒಂದ್ಸಲ ಅಷ್ಟೇ. ನಾನಿವಾಗ ಒಂದು ಗೋಧಿ ದೋಸೆ ಹಾಕಿ ತೋರಿಸ್ತೀನಿ ನೋಡಿ, ಇಲ್ಲಾಂದ್ರೆ ರವೆ ದೋಸೆ ಹಾಕ್ಲ, ಯಾವ್ದಾರು ಒಂದು ಹಾಕಿ ತೋರಿಸ್ತೀನಿ ನೋಡಿ. ಬಲು ಗೊಜ್ಜು ಯಾವ ಥರ ಐತೆ ಬಲೋದು?
ಚೆನ್ನಾಗಿ.
ಚೆನ್ನಾಯ್ತಾ? ಅದೇನ್ರ ಗೊಜ್ಜು?
ಆದ್ರೆ ಒಂಚೂರು ಚೂರು ಕೈ.
ಕಹಿ ಕಹಿ ಸ್ವಲ್ಪ ಅಷ್ಟೇ ಅಲ್ವಾ? ಚೆನ್ನಾಗೈತೆ ತಾನೇ ತಿನ್ನೋಕ್ಕೆ?
ಅಮ್ಮ, ನಾನು ಪುಟ್ಟ.
ಹ್ಞೂ, ನನ್ನ ಮಗ ಯಾವ ಥರ ಇದೆ ಮಗನೇ ಗೊಜ್ಜು?
ಬಿಳಿ ತರ, ಬಿಳಿ ತರ
ಚೆನ್ನಾಯ್ತಾ ಇಲ್ವಾ?
ತರ ಬಿಳಿ ತರ ನಂದು.
ನಾವು ಬೆಳ್ಳಿ ತರಗ ಚೆನ್ನಾಗೈತಾ ಇಲ್ವಾ?
ಚೆನ್ನಾಗ.
ಚೆನ್ನಾಗೈತಾ? ಸೂಪರ್ ಆಗದ ನೋಡಿ. ಮಕ್ಳಿಗೆ ಇಷ್ಟ ಆಗೈತೆ, ಇಬ್ರು ಚೆನ್ನಾಗೈತೆ ಅಂತಿದ್ರೆ. ಚೆನ್ನಾಗೈತೆ ಬಲೋ ಗೊಜ್ಜು? ರಿಷಿ ಚೆನ್ನಾಗೈತೆ ನಮ್ಮ ಗೊಜ್ಜು?
ಹ್ಮ್.
ನೋಡಿ, ಅದು ಕಹಿನ ಜಾಸ್ತಿ ಇಲ್ಲ ತಾನೇ, ಸ್ವಲ್ಪ ಕಹಿ. ಹ್ಞೂ, ಹಾಂ, ತಿನ್ಕೊಳಮ್ಮ.
ಹ್ಮ್, ಸ್ವಲ್ಪ ಕೈ.
ನೀನು ಹೆಂಗೆ ತಿನ್ಕೋತೀನಿ ನೋಡೋಣ. ಯಾಕ ಬಿಡು.
ಹ್ಮ್, ಸ್ವಲ್ಪ ಕೈ.
ಅವನು ತಿನ್ಕೊಂಡ ಮತ್ತು ಇವನು ತಿನ್ಕೊಂಡ. ಖಾರನ ಬಲು ಬಿಡು, ಬೆಳೆಕೋತೀನಿ ಹಾಕು. ಇಬ್ರಿಗೂ ಗೊಜ್ಜು ಸ್ವಲ್ಪ ಕಹಿ ಐತೆ ಅಷ್ಟೇ. ಸೂಪರ್ ಇದೆ ಮಗನೇ.
ಅಮ್ಮ, ಬರೀ.
ಮೂಸಂಬಿ ತಿಂದ ಚೆನ್ನಾಯ್ತಾ? ಮೂಸಂಬಿ ಆ ಸಿಪ್ಪೆ ತಿನ್ನೋದು, ಮೂಸಂಬಿ ಸಿಪ್ಪೆ ಚೆನ್ನಾಯ್ತಾ ನೋಡು. ಕಹಿನಾ? ಹೆಂಗೈತೆ ತಿನ್ನಪ್ಪ, ನಾಕಳಪ್ಪ.
ಅಂತಾನೆ.
ಐತೆ ಹೇಳು ಮಗನೇ, ಎದ್ಕೋ ಬೇಗ.
ನಿಮ್ಮ ಬರೀತರ ಅಂದೆ.
ಹಾಂ, ನೀ ತಿನ್ನಕ್ಕೆ ಇಷ್ಟ ಇಲ್ಲ, ಬರಲ್ಲ ಅವನಿಗೆ. ನೀನು ತಿನ್ನು ಮಗನೇ. ಯಾ ಮಾಡು, ಬಾಯಿಗೆ ಇಕ್ಕೋ, ತಿನ್ನು ಬೇಗ ಬೇಗ ತಿನ್ನು. ಏ ಸೂಪರ್ ನನ್ನ ಮಗ, ಸೂಪರ್ ಸೂಪರ್. ಹೆಂಗಿದೆ ಮಗನೇ? ಕೈ ತೋರಿಸು.